ಡಿಜಿಪಿ ರಾಮಚಂದ್ರ ಅವರು ಮತ್ತು ಹಂಗೆ ನಮ್ಮ ಗಿಲ್ಲಿಗೆ ಇವೆರಡು ಸುದ್ದಿ ಹೇಳ್ತಾನು. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ ಹೋಗ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಡಿ ಜಿ ಪಿ ರಾಮಚಂದ್ರ ಅವ್ರು ಏನದಾರು, ಹಂಗೆ ಅವ್ರ ವಿಡಿಯೋಗಳು ಸಿಕ್ಕ ಹಾಕೊಂಡವು, ಅದ್ರ ಸಂಬಂಧ ಅವ್ರನ್ನ ವಜಾಗೊಳಿಸಲಾಗಿದೆ. ಅಂದ್ರೆ ಅವರು ಸಸ್ಪೆಂಡ್ ಮಾಡ್ತಾನಂತೆ ಸಿದ್ದರಾಮಯ್ಯ ಅವರು ಹೇಳಿದಾರೆ. ಎದ್ರ ಸಂಬಂಧ ಅಂತ ಈ ಸದ್ಯ ನೀವು ಆಲ್ರೆಡಿ ಎಲ್ಲ ವೀಡಿಯೋಗಳು ಬಿಟ್ಟಾರು ನೋಡಿದಿರಿ, ಅವ್ರು ಏನು ಮಾಡಿದಾರೋ ಅಂತೇಳಿ. ಅದ್ರಾಗ ತೊಡೆ ಜನ ಏನತ್ತಾರು, ಎ ಐ ವಿಡಿಯೋ ಅನ್ನತ್ತಾರ. ಎ ಐ ಅಂದ್ರೆ ಗೊತ್ತೈತ್ರಲ್ಲ, ಅದೇನು ರೆಡಿ ಮಾಡೇ ಕೊಟ್ಬಿಡ್ತೈತಿ ಹಿಂಗೆ ವಿಡಿಯೋ. ಅದ್ರ ತೊಡೆ ಜನ ಅದಕ್ಕೆ ಹಿಂಗಂತ ಹೇಳತ್ತಾರು. ಆದ್ರೆ ಏನಂತ ಹೇಳ್ಬೋದು ಅಂದ್ರೆ ಈ ಸದ್ಯ ಅವರು ನಾನು ಕೂಡ ಇದ್ರ ಜೊತೆ ಬಡ್ದಾಡಿ ಕೋರ್ಟ್ನ್ಯಾಗ ಇದನ್ನು ಮಾಡಿ ನೋಡ್ತಾನೋ ಅಂತ ಅವ್ರು ಅನ್ನತ್ತಾರೋ. ಅವ್ರು ಮಾಡಿದ ಕರೆ ಐತೆ ಅಂತ ಎಷ್ಟೋ ಜನ ಅವರು ಕಾಲ್ ರೆಕಾರ್ಡಿಂಗ್ ಕಾರ್ಡ್ ಎಲ್ಲ ಕಂಡು ಹಿಡ್ದಾರೆ. ಈ ಸದ್ಯ ಅವ್ರಿಗೆ ಏನು ಮಾಡಕ್ಕೆ ಬರ್ದಂಗೆ ಐತಿ ಡಿ ಜಿ ಪಿ ರಾಮಚಂದ್ರ ಅವ್ರಿಗೆ. ಮುಂದೆ ಬರೋ ದಿನದೊಳಗೆ ಏನಾಕೈತಿ ನೋಡಬೇಕು. ಆದರೆ ಇನ್ನೊಂದು ನಮ್ಮ ಗಿಲ್ಲಿ ಅವಂಗೆ ಎಲ್ಲ ಇಷ್ಟೆಲ್ಲ ಇದೆಲ್ಲ ಇದ್ದರು ಈ ಸದ್ಯ ಹೊರಗಡೆ ಟಾಂಗ್ ಕೊಡತ್ತಾರ ಅವ್ಗೆಲ್ಲರೂ ಒಂದಷ್ಟು ಮಂದಿ. ಅಟ್ಟೆಲ್ಲ ಇದ್ದರು ಹೋಗಿ ಶಿವರಾಜ್ ಕುಮಾರ್ನವ್ರನ್ನ ಭೇಟಿಯಾಗಿದ್ದಾನೆ, ಎದ್ರ ಸಂಬಂಧ ಭೇಟಿಯಾಗಿದ್ದಾನೆ ಅನ್ನೋದು ಗೊತ್ತಾಗೈತೆ ನಿಮಗೆ. ಯಾಕಂದ್ರೆ ಗಿಲ್ಲಿನ ಗೆಲ್ತಾನಂತೆ ಶಿವರಾಜ್ ಕುಮಾರ್ ಅವ್ರು ಹೇಳಿದರು, ಹಂಗೆ ಗಿಲ್ಲಿನ ಗೆದ್ದಾನು. ಅದ್ರ ಸಂಬಂಧ ಹೋಗಿ ಗಿಲ್ಲಿ ಭೇಟಿಯಾಗಿದ್ದಾನೆ ರೀ ಶಿವರಾಜ್ ಕುಮಾರನ್ನ. ಶಿವರಾಜ್ ಕುಮಾರ್ ಅವ್ರನ್ನ ಗಿಲ್ಲಿ ಹೋಗಿ ಭೇಟಿಯಾಗಿದ್ದಾನು. ಹೆಂಗೈತೆ ಮಜಾ ನೋಡ್ರಿ ನೀವು. ಗಿಲ್ಲಿ ಸ್ಟೈಲೇ ಮಾಡ್ತಾರೆ ರೀ ಶಿವರಾಜ್ ಕುಮಾರ್ ಅವರ. ಅನಾಹುತ ಬೆಂಕಿ. ಇವೆರಡರೊಳಗೆ ನಿಮ್ಗೆ ಯಾವ ನ್ಯೂಸ್ ಇಷ್ಟ ಆಯ್ತು ಆ ನ್ಯೂಸ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ದಯವಿಟ್ಟು ಈ ನಮ್ಮ ನ್ಯೂಸ್ ಚಾನಲ್ ಬೆಳೆಸ್ರಿ.